ಮುಂಡಗೋಡ ತಾಲೂಕಿನ ಅಗಡಿ ಗ್ರಾಮದಲ್ಲಿ ಇಸ್ಪೇಟ್ ಅಡ್ಡೆ ಒಂದು ಚಾಲೂ ಆಗೈತಿ ನಮ್ಮ ಊರಾಗ. ಅದು ಬಂದ್ ಆಗ್ಬೇಕು. ಅದರಿಂದ ಭಾಳಷ್ಟು ನಮ್ಮ ಊರು ಜನದವ್ರ ಜನ ಭಾಳ ಹಾಳಾಗ್ತಾ ಇದ್ದಾರೆ. ಅಲ್ಲಿ ಕುಡಿಯೋದು, ಆಮೇಲೆ ಇಸ್ಪೇಟ ನಡೆಸ್ತಾರೆ, ಸಣ್ಣ ಮಕ್ಕಳಿಂದ ದೊಡ್ಡವರು ಹೋಗ್ತಾರೆ. ಅದರಿಂದ ಭಾಳ ಭಾಳ ಅಂದ್ರೆ ಭಾಳ ಹಾಳಾಗ್ತಾರೆ. ಅದನ್ನು ಬಂದ್ ಮಾಡ್ಬೇಕು, ಆದಷ್ಟು ಬೇಗ ಬಂದ್ ಮಾಡಿದ್ರೆ ಒಳ್ಳೇದಾಕತಿ. ಇದ್ರ ಬಗ್ಗೆ ನಾನು ಭಾಳಷ್ಟು ಬಾರಿ ಮನವಿ ಮಾಡಿದ್ದೇನೆ, ಮೌಖಿಕ ಮನವಿ ನೀಡಿದ್ದೇನೆ. ಮ ಅಗಡಿ ಅಗಡಿ ತ ಹುನಗುಂದ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಗಡಿ ಗ್ರಾಮ ಗಡಿ ಭಾಗದಲ್ಲಿ, ಕಲಘಟಗಿ ಮತ್ತು ಮುಂಡಗೋಡ ಗಡಿ ಭಾಗದಲ್ಲಿ ಪಾಲೇಕರ್ ಮಿಲ್ ಸಮೀಪ ಒಂದು ಕ್ಲಬ್ ನಿರ್ಮಾಣ ಮಾಡಿದ್ದಾರೆ.
ಈಗ ನಿಮ್ಮ ಊರು ಅಂದ್ರೆ ಗೊತ್ತಾಗಲ್ಲ, ಯಾವ ಊರು? ಅಗಡಿ ಯಾವ ಗ್ರಾಮ ಪಂಚಾಯತ್ ವ್ಯಾಪ್ತಿ? ಹ್ಞೂ ಹ್ಞೂ ಹ್ಞೂ
ಆ ಕ್ಲಬ್ ಬಂದ್ ಮಾಡ್ಬೇಕಂತೇಳಿ ಜನರ ಒತ್ತಾಯ ಐತಿ. ಮತ್ತು ಅದಕ್ಕೆ ಅಲ್ಲಿ ಯಾರಾದರೂ ಹೋಗಿ ಏನಾದರೂ ಕೇಳಿದ್ರೆ ಹೈಕೋರ್ಟಿಂದ ನಮಗೆ ಪರ್ಮಿಷನ್ ತೊಗೊಂಡಿದ್ದೇವೆ, ಪರ್ಮಿಷನ್ ತೊಗೊಂಡಿದ್ದಕ್ಕೆ ನೀವು ಯಾರಾದರೂ ಬಂದ್ರೆ ಕೇಸ್ ಮಾಡೋದಿದ್ರೆ ಪ ಕೋರ್ಟಿಗೆ ಹೋಗ್ರಿ, ಪರ್ಮಿಷ ಕೇಸ್ ಹಾಕ್ರಿ, ಆಮೇಲೆ ನಾವು ಅದನ್ನು ನಿಭಾಯಿಸ್ತೀವಿ, ಇಲ್ಲೇನಾದರೂ ಬಂದ್ರೆ ಕೈ ಕಾಲು ತೆಗಿತೀವಿ ಅಂತೇಳಿ ಬೆದರಿಕೆ ಕೊಡ್ತಾರೆ. ಆಮೇಲೆ ಈ ಬಗ್ಗೆ ನಾವು Bharamappa Lokapur P S C P I ಅವರು ಇದ್ದಾಗ ಈ ಬಗ್ಗೆ ಕಂಪ್ಲೇಂಟು ಮಾಡಿದ್ವಿ. ಅವಾಗ ಅವರು ಏನಂದ್ರು ಅಂದ್ರೆ ಅವರಿಗೆ ಕರೆಸಿ ಜೋರು ಮಾಡಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ರು. ಹೀಗೆಲ್ಲ ಆಗೈತೆ. ಜನ ಯಾರಾದರೂ ಹೋಗಿ ಕೇಳಿದ್ರೆ ಈ ರೀತಿ ದಬ್ಬಾಳಿಕೆ. ಇದಕ್ಕೆ ಕೆಲವೊಬ್ಬರ ಊರಿನ ಕೆಲವೊಬ್ರು ಇದ್ದಾರೆ, ಊರಿನ ಕಿಡಿಗೇಡಿಗಳು ಇದ್ದಾರೆ, ಅವರು ಸಾಥ್ ಕೊಡ್ತಾರೆ.
ಹ್ಞೂ
ಹಲೋ, ಹಾಂ,
ಅದು ಯಾವ ಕ್ಲಬ್ ಅದು?
ಕ್ಲಬ್ ಅಂದ್ರೆ ಅದಕ್ಕೆ ಕ್ಲಬ್ಬಿಗೆ ಬೋರ್ಡು ಇಲ್ಲ, ಮೊದ್ಲೇಕ ಮಾತು ಬೋರ್ಡು ಇಲ್ಲ.
ಕ್ಲಬ್ನಾಗ ಏನು ಇಸ್ಪೇಟ್
ಅಲ್ಲಿ ಸಿ ಸಿ ಕ್ಯಾಮ್ರಾ ಐತೆ ಅಂತಾರೆ, ಅದು ಏನೈತೋ ಗೊತ್ತಿಲ್ಲ. ಆಮೇಲೆ ಅಲ್ಲಿ ಕೆಲವೊಂದಿಷ್ಟು I D ಕಾರ್ಡನ್ನು ತೊಗೊಂಡು ಹೋಗಿ ಅಲ್ಲಿ ಇಟ್ಟಾರೆ. ಆ I D card ಎದರದು ಏನೋ ಗೊತ್ತಿಲ್ಲ, I D card ತೋರಿಸ್ತಾರೆ. ಆಮೇಲೆ ಆ I D card ಹೌದು ಅಲ್ಲೋ ಏನು ಗೊತ್ತಾಗಂಗಿಲ್ಲ, ಯಾರ್ದೋ ಫೋಟೋ, ಯಾರ್ದೋ ಹೆಸರು, ಆಮೇಲೆ ಯಾವುದೋ ವ್ಯಕ್ತಿ ಇರ್ತಾರೆ. ಅಂಥವೆಲ್ಲ ಭಾಳ ಅಲ್ಲಿ ಭಾಳ ಇದೈತಿ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಅದನ್ನು ಸ್ಪ ಸ್ಪಾಟಿಗೆ ವಿಸಿಟ್ ಕೊಟ್ಟು ಅದನ್ನು ಪರಿಶೀಲನೆ ಮಾಡಿದ್ರೆ ಚಲೋ ಆಕ್ಕತಿ. ಆಮೇಲೆ ಬಂದ್ ಆಗ್ಬೇಕು. ಅಂಥವೆಲ್ಲ ಇರೋದ್ರಿಂದ ಊರ ನಮ್ಮ ಲಂಬಾಣಿ ಜನಾಂಗ ಭಾಳ ಹಿಂದುಳಿದೈತಿ. ಇದು ಇಂಥವೆಲ್ಲ ಇದ್ದಿದ್ದರಿಂದ ಭಾಳ ಹಾಳಾಕತಿ. ಯಾಕೋ ಈಗ ಸ್ವಲ್ಪ ಸುಧಾರಣೆ ಆಗವಂತಾರೆ, ಅದರಿಂದ ಮತ್ತೆ ಹಾಳಾಕ್ಕಾರ ಇಲ್ಲಾಂದ್ರೆ.
ಅಲ್ಲ, ಕ್ಲಬ್ ಹೆಸರಿನಾಗ ಅಲ್ಲಿ ಕ್ಲಬ್ನಾಗ ಇಸ್ಪೇಟ್ ಆಡ್ತಾ ಇದ್ದಾರ.
ಹೌದೌದು, ಕ್ಲಬ್ನ್ಯಾಗ ಇಸ್ಪೇಟ ಆಡೋಂತಾರೆ. ಅವ್ರು ಹೇಳೋದೊಂದು ಮಾಡೋದು ಹೆಸರು ಕ್ಲಬ್, ಮಾಡೋದು ಬೇರೆ, ಅಲ್ಲಿ ನಡೆಯೋದು ಬೇರೆ.
ಹೆಸರು ಕ್ಲಬ್.
ಪೊಲೀಸರಿಗೆ ಗೊತ್ತದ ಇದು?
ಇದು ಪೊಲೀಸರ ಪರ್ ಪೊಲೀಸರಿಗೆ ಹೇಳಿದ್ರೆ ಪೊಲೀಸರ ಪರ್ಮಿಷನ್ ತೊಗೊಂಡಾರ ಅವರು ಅಂತ ಹೇಳ್ತಾರೆ. ಅವಾಗ ಪೊಲೀಸ್ರಿಗೆ ಕೇಳಿದಾಗ ಅದನ್ನು ಇಲ್ಲ ನಮ್ಮ ಕಡೆ ಎಲ್ಲ ದಾಖಲೆ ಐತೆ, ಅವರು ದಾಖಲೆ ಕೊಟ್ಟಾರ ಅಂತೇಳಿ ಹೇಳ್ತಾರೆ. ಪೊಲೀಸರು ಹಂಗೆ ಹೇಳ್ತಾರೆ. ಅದನ್ನು ಅವರು ಹೈಕೋರ್ಟಿಂದ ಅದನ್ನು ಇದು ತಂದಾರ.
ನೀವು ಮತ್ತೆ ಯಾರ್ಯಾರಿಗೆ ದೂರು ಕೊಟ್ರಿ ಇದ್ರ ಬಗ್ಗೆ?
ಅದನ್ನ ಇದ್ರ ಬಗ್ಗೆ ಮನವಿ ಬರ್ದಿದ್ವಿ, ಮನವಿ ಬರ್ದು ಹಾಕೀವಿ, ಅವರಿಗೆ ಮುಟ್ಟಿದ್ದು ಗೊತ್ತ.
ಯಾರಿಗೆ?
ಎಸ್ ಪಿ ಅವರಿಗೆ, ಆಮೇಲೆ ಈ ಪೊಲೀಸ್ ಠಾಣೆಗೂ ನಾವು ಕಳಿಸೀವಿ.
ಆ ಮನವಿ ನಮಗೂ ತೋರಿಸ್ರಿ ಸ್ವಲ್ಪ, ಒಂದು ಒಳ್ಳೆ ಇದು ಆಗಲಿ. ಈಗ ನಿಮ್ಗೆ ಇಲ್ಲೇ ಗ್ರಾಮ ಪಂಚಾಯತಿಂತ್ರ ಪರ್ಮಿಷನ್ ಕೊಟ್ರ ಅಂತೇಳಿ ಮಾಹಿತಿ ಐತಾ?
ಈಗ ಈಗ ಈಗಾಗಲೇ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಎರಡು ಸಾರಿ ಹೇಳಿದ್ದೇನೆ, ಇನ್ನೊಂದು ಸಾರಿ ಹೇಳಿದ್ದೇನೆ, ಇವತ್ತು ಹೇಳಿದ್ದೇನೆ. ಆದರೂ ಅವರು ಏನಂತಾರೆ ಅಂದ್ರೆ, ನಾ ಯಾರೂ ಸಾರ್ವಜನಿಕರ ದೂರು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವರು ಜನಪ್ರತಿನಿಧಿಗಳಾಗಿ ಸಮಾಜ ಸೇವೆ ಮಾಡೋರು ಇವ್ರಿಗೆ ದೂರ ಎದಕ್ಕೆ ಬೇಕು? ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೋದಲ್ಲ, ಮತ್ತೇನೈತಿ ಇವ್ರದ್ದು? ಇವರು ಅದನ್ನು ಇದು ಮಾಡ್ಬೇಕಲ್ಲ. ಯಾರ್ದೋ ಮಾತು ಕೇಳಿ, ಯಾವುದೋ ರಾಜಕಾರಣಿ ಮಾತು ಕೇಳೋದು, ಇವರೆಲ್ಲ ಹಿಂಗೆ ಮಾಡಿದ್ರೆ ಸರಿಯಲ್ಲ. ತಮ್ಮೂರು ಹಾಳಾಗ್ತೈತಿ, ಅದಕ್ಕೆ ಇವರು ಸಾಥ್ ಕೊಡ್ತಾರಂತ ನನ್ನ ಅನಿಸಿಕೆ ಅನ್ನಿಸ್ಬೋದು ಅಂತೈತಿ.
ನಿಮ್ಮ ಹೆಸರು?
ಬಸವರಾಜ್ ಆರ್ ಲಮಾಣಿ.